ಬನ್ನಿ ಜನರೇ.
ಕಾರಲ್ಲೆಲ್ಲ ಹೋಗಿ ಮಾಡ್ಕೋಬೋದು.
ಅದು ಕೇರಮಲ್ಲ ಡೋರು.
ಫೋಟೋ ಅಲ್ಲ, ವಿಡಿಯೋ.
ಹಾಯ್ ಜನರೇ.
ನಿನ್ ಮಗಳು ವಿಡಿಯೋ ಕಾಲ್.
ಹಾಯ್ ವಿನು.
ಹಾಯ್.
ಸ್ವಾಗತ ಸುಸ್ವಾಗತ.
Hi friends.
YouTuber.
ಏನಕ್ಕೆ ಬಂದಿದೀವಿ ನಾವೆಲ್ಲ?
ಅನ್ನ ಉಣ್ಣಕ್ಕೆ.
ಉಣ್ಣಾಕ್ ಬಂದೀವಿ, ಉಣ್ಣಾಕ.
ಉಣ್ಣಾಕ್ ಬಂದಿದ್ದೀವಿ, ಉಣ್ಣಾಕೆ.
ಎಂತ ಅದು ಅವನ್ ಅವನ್ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅನ್ಲ.
ಅತ್ತೆ, ಏನಕ್ ಬಂದಿದ್ದೀರಾ?
ಏ ಬನ್ನಿ, ನಿನ್ನೆ ಫೋಕಸ್ ಮಾಡ್ಬೇಕು.
ಉಣ್ಣಾಕ್ ಬಂದೀವಿ, ಉಣ್ಣಾಕೆ.
ಅನ್ನಕ್ಕಾಗಿ ಹಾಹಾಕಾರ, ದಯವಿಟ್ಟು.
ನುಗ್ಗಲು ಅಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನುಗ್ಗಲು ಬೇಡ.
ಚಿಚ್ಚಿಗೋಸ್ಕರ ನಮ್ಮ ಹುಡುಗಿ ನೂಕು ನುಗ್ಗಲು ಮಾಡ್ತಿದ್ದಾಳೆ, ಶಾಂತ ನೀತಿಯಿಂದ ವರ್ತಿಸಬೇಕು.
ಏಯ್, ಅದು ನೂಕು ನುಗ್ಗಲು ಅಲ್ಲ, ದೂಕು ನುಗ್ಗಲು.
ದೂಕು ನುಗ್ಗಲು.
ಚಿಂಟುದು ದೂಕು ನುಗ್ಗಲು.
ದೂಕ್ಬೇಡಿ, ದೂಕ್ಬೇಡಿ.
ಮಟನ್ ಗಲಭೆ ಗಬಲೆ ಏನು?
ಯಾರಿಗೆ?
ನಮ್ಮನೆ ಬಂದು ನನಗೆ ಆವಾಜ್ ಹಾಕಿದ್ದಾರೆ.
ಯಾರ್ದೇ ಮನೆ ಇದು?
ಯಾರ್ದ ಮನೆ ಇದು?
ನಮ್ ನಮ್ ತಾತಂದು ಅವನು, ನಮ್ ತಾತಂದವನು, ಜಜ್ಜಿ ಅಪ್ಪಂದವನು.
ನಿಮ್ದೇ ಮನೆನಾ? ಯಾವಾಗ ತಗೊಂಡೆ? ಊಟಕ್ಕೂ ಮುಂಚೆನೆ ತಗೊಂಡ?
ನಿನ್ನೆ ರಾತ್ರಿ ಬರ್ಸ್ಕೊಂಡ್ಬಿಟ್ಲು. ನಿನ್ನೆ ರಾತ್ರಿ ಬರ್ಸ್ಕೊಂಡು.
ನಿನ್ನೆ ರಾತ್ರಿ- ಅಯ್ಯೋ.
ಏ, ಹೊಡಿಬಾರ್ದು.
ಅಲ್ಲ, ಅಪ್ಪ ಚಿಕ್ಕಪ್ಪ ಒಂದು ಎಣ್ಣೆ ಕೊಡ್ಸ್ಬಿಟ್ಟು ಬರ್ಕೊಂಡ್ಬಿಟ್ಟವಳೆ.
ಈ ಟೈಮಲ್ಲಿ ಪ್ಲಾನ್ ಎಲ್ಲ ಹಾಳು ಮಾಡ್ಬೇಡ.
ಹೌದಾ?
ಏ, ಚಿಕ್ಕಪ್ಪ ಅಲ್ಲ, ತಾತ.
ದೊಡ್ಡಪ್ಪನ?
ತಾತ.
ತಾತ ಮಾಡ್ಬಿಟ್ರ?
ನನಗ್ ಮಾಮ.
ಮಾಡಿಲ್ವಲ್ಲ, ನಾವು ಮಾಡಿದೀವಿ.
ನೀನ್ ಫೋಕಸ್ ಅಲ್ಲಿ ಮಾಡಿದಾಗ ಜಾಸ್ತಿ ಡೈಲಾಗ್ ಅಲ್ಲಿ ಬರ್ತಾ ಇರೋದು ಒಂದಲ್ಲ.
ಎಲ್ಲ ಆಗ್ತಾ ಇದೆ.
ಸುಂದ್ರಿ. ನನ್ ಮದ್ವೆ ಬಂದಿಲ್ಲ ನೀನು?
ನನಗ್ ಮಾಮ ಅದು ತಾತ.
ನನ್ ಮದ್ವೆ ಆಯ್ತು, ಗೊತ್ತಿಲ್ಲ ನಿಂಗೆ? ಆ?
ಯಾಕೆ ಪಕ್ಷಿ ತಾತ ಆಗಲ್ವಾ? ಹಂಗೆ ಇವ್ನು ತಾತ.
ಅದನ್ನೇ ಹೇಳಿದ್ದು, ತಾತನೇ ಆಗ್ಬೇಕು ಅಂತ.
ಹಂಗೆ ಬೀಳ್ಸ್ಬಿಡು.
ನನಗೆ ಇವನು ಆ ನನಗೆ ಹಾಕ್ತಿದ್ದಾನೆ, ನಾನ್ ಹಾಕ್ ಕಳ್ಸಿದ್ದೆ. ಈಗ ಈಗ ನನಗೆ ರಿವರ್ಸ್ ಹಾಕಿರ್ತಾನೆ ನಾನು.
ಎಷ್ಟನೇ ಕ್ಲಾಸ್ ಈಗ?
ನನಗೆ ಹಾಕಿರ್ತಾನೆ, ಈಗ ನಾನ್ ಕಳ್ಸಿದ್ದೆ ಅವನಿಗೆ, ಅದು ನನಗೆ
ವ್ಲಾಗ್ ಮಾಡ್ತಿದ್ಯಾ ಅಂತ ಹಾಯ್ ಮಾಡಿ.
ಗೊತ್ತಾಯ್ತು.
ಆ?
ಗಾನು.
ಫಸ್ಟ್ ಸ್ಟ್ಯಾಂಡರ್ಡ್.
ಏ, ಅವ್ನ್ ಜೊತೆ ಹೋಗ್ಬಿಡು ಅಲ್ಲೇ.
ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ ನನ್ನ ಜೊತೆ? ಡ್ಯೂಟಿ ನಂಗೆ ಅಡ್ಗೆ ಮಾಡಕ್ ಬಿಡು ಸಾಕು.
ಅಷ್ಟೇ.
ಅದೇ ಬೇಡ ಬಿಡು.
ಬರ್ಗರ್ ಕೊಡಿಸ್ತಾನೆ ಹೋಗು.
ಬರ್ಗರ್ ಬೇಕಾ?
ಬರ್ಗರ್ ಕೊಡಿಸ್ತಾನೆ ಹೋಗು.
ಬರ್ಗರ್
ಬೇಡ, ಚಿಕನ್ ಮತ್ತೆ
ಚಿಕನ್.
ಅದನ್ನೇ.
ಅವ್ನ್ ದುಡಿಯೋದೆಲ್ಲ ನಿಂಗ್ ತಿನ್ಸೋದೇ ಆಗುತ್ತೆ ಅಷ್ಟೇ.
ನಮ್ಮ ಮನೆ ಇದು.
ಬಿರಿಯಾನಿ ಬೇಕು.
ಬಿರಿಯಾನಿ ಬೇಕಾ?
ಲಾಫಿಂಗ್ ಸೈಲೆನ್ಸರ್ ನೀನು. Big laughing silence silence silencer ಏನಂತಾರೆ ಅದಕ್ಕೆ? ಸೈಲೆನ್ಸರ್ ಏನಾ? ಹಾ, ಸೌಂಡ್ ಮಾಡೋದಕ್ಕೆ.
ಹಲೋ.
ಲಾಫಿಂಗ್ ಸೈಲೆನ್ಸರ್ ಅಂದಿದ್ದು.
ಬೋಬೋ ಬಿರಿಯಾನಿ ಬೇಕಂತ ನೋಡಿ. ಇದನ್ನ ಮತ್ತೆ ಎಡಿಟ್ ಮಾಡಂಗಿಲ್ಲ.
ಏ, ನಾವೆಲ್ಲ ನಮ್ ಬ್ಲಾಗ್ ಅಲ್ಲಿ ಒಳ್ಳೇದೇ ಹಾಕೋದು.
ನೋ ಎಡಿಟಿಂಗು, ಎಲ್ಲ ಒರಿಜಿನಲ್ ಹಾಕ್ಬೇಕು.
ತುಂಬಾ ಪರ್ಸನಲ್ ಟಾಕ್ಸ್ ಎಲ್ಲ ಆಗ್ತಾ ಇರ್ತಾವಲ್ಲ.
ಬನ್ನಿ, ಅಲ್ಲಿ ನೂಕು ನುಗ್ಲಾಕಷ್ಟ ನೂಕು ನುಗ್ಗಲ್ಲ.
ಅನ್ನಕ್ಕಾಗಿ ಪೂರ್ಣಿಮಾಳ ಆಹಾಕಾರ.
ಅತ್ತೆ, ಏನಕ್ ಬಂದೀವಿ?
ಬನ್ನಿ ಬನ್ನಿ ಜನರೇ, ಕೀರ್ತಿ ಅವರ ಅಕ್ಕ.
ಅಯ್ಯೋ, ಯಾಕೆ ಜನರೇ?
ಉಣ್ಣಕ್ ಬಂದಿ, ಉಣ್ಣಾಕ.
ಊಟ.
ಊಟ ಆಯ್ ಮಾಡು ಬೋರಿ. ಆಯ್, ಇನ್ನೊಂದ್ಸಲ ಮಾಡು. ಹಾ.
ಕಲ್ತ್ಕೊಬಿಟ್ಟು ಮತ್ತೆ ಎಲ್ಲರೂ ಬೇರೆ ಕಡೆ ಕಳಿಸ್ತೀರಾ?
ಇಲ್ಲ, ಅದೊಂದ್ಸಲ ಹೆಂಗೆ?
ನಡೆಯುವುದೆಲ್ಲ ಮುಂಚೆಯೇ ತಿಳಿದರೆ ಮಾನವ ಕುಲಕ್ಕೆ ಬೆಲೆಯಲ್ಲಿ.
ನೋಡು, ಡ್ಯಾನ್ಸ್ ಬೇಕಾ? ಇದು ಭರತನಾಟ್ಯ. ದಿತ್ತಿತ್ತೈ ಜಿಗಿದಿತ್ತೈ ದಿತ್ತಿತ್ತೈ.
ಚೆನ್ನಮ್ಮ, ಊಟ ಮಾಡು ಬೇಗ.
ಉಂಟಿದ್ದೀರಪ್ಪ.
Very interesting.
ಅತ್ತೆ ಇನ್ನೊಂದ್ಸಲಿ ಕೊಡು, ಅತ್ತೆ ಇನ್ನೊಂದ್ಸಲಿ ಕೊಡು ಪ್ರಸಾದ ಒಂದು.
ಆ ಅಮ್ಮ ಅತ್ತೆ ಬಿಡುತ್ತೆ. Bye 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 ಮಾಮ, ಬಾಯ್ ಮಾಮ. ಕಾಣಿಸ್ತಾನೆ ಇಲ್ಲ. ಬಾಯ್ ಮಾಮ, ಬಾಯ್ ವಿನು, ಬಾಯ್ ಅತ್ತೆ, ಬಾಯ್ ಬಾಯ್. ಅಳಿವಿಕೆ ಉಳಿವಿಕೆಗೆ ಹೋರಾಟ ನಡೀತದೆ.
ಬಾಯ್ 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 ಬಾಯ್. ಆ
ಏನು ಫೋಟೋ ತೆಗಿತೀಯದ?
ನಾನು ಫೋಟೋ ಎಲ್ಲ ತೆಗಿತಿರೋದು, ಬೋರಿ ವಿಡಿಯೋ ಮಾಡ್ಕೊಂತಿರೋದು. ಬಾಯ್ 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 ಜಯಲಕ್ಷ್ಮಿ ಅತ್ತೆ ಬಾಯ್. ಮಾಮ ನೀನ್ ಬಾಯ್ ಮಾಡ್ದಾ? ಬಾಯ್ ಮಾಡ್ದ ನೀನು? ಮಾಡಿ ಈಗ. ಬಾಯ್ ಬಾಯ್ ಬಾಯ್.
ಈ ಬಾಡಿಗೆಲ್ಲ ಒಂದ್ ಬೈಕಲ್ಲಿ ಆಗದೆ.
ವಾಣಿಯಮ್ಮ ಬಾಯ್, ಜಗ್ಗಿ ಮಾಮ ಬಾಯ್, ಬರುವ ಬಾಯ್.
ಚಿಕ್ಕಪ್ಪ ಒಂದ್ ಟಾಟಾ.
ನಾವು ಅತ್ತೆ ಮನೆಯಲ್ಲೆಲ್ಲ ಊಟ ಮಾಡ್ಕೊಂಬಂದ್ಬಿಟ್ಟು ಎಲ್ಲರಿಗೂ ಬಾಯ್ ಹೇಳಿ ವಾಪಸ್ಸಾದ್ವಿ ನಾವು ನಮ್ಮೂರಿಗೆ.
ಮ್ಯಾಟಕ್ಕೆ ಅಲ್ಲಿಗೆ ಹಾಕ್ಬಿಡು, ಅಲ್ಲಿಗೆ ಅಲ್ಲಿಗೆ ವಸ್ತಕ್ಕೆ.
ತುಂಬ ಬಣ್ಣ ಹಾಕ್ಬಿಟ್ಟಿದ್ಯಾ, ಇಷ್ಟಕ್ಕೊಂದು ಹಾಕೋದು ಬಣ್ಣ,
ಏನೇ
ಇಷ್ಟಕ್ಕೊಂದು ಬಣ್ಣ ಹಾಕ್ಬಿಟ್ಟಿದ್ಯಾ ಅಂತ ಇದ್ದೀನಿ.
ಜಾಸ್ತಿ ಬಿಡು, ಇದು ಕಮ್ಮಿ ಆಯ್ತಾ? ಜಾಸ್ತಿ ಹಾಕ್ಲಾ?
ಅಲ್ಲ, ಇಷ್ಟಕ್ಕೊಂದು ನೀನು ಒಬ್ಳೆ ಹಾಕಿಯಾ ಅಂತಿದ್ದೀನಿ.
ಹ್ಞೂ,
ಇದಕ್ಕೆ ಇನ್ನೊಂದು ಸ್ವಲ್ಪ ನೀಟಾಗಿ ಹಾಕ್ಬೇಕಿತ್ತು. ಅದು ಸರಿ ಬಂದಿದೆ, ಇನ್ನೊಂದು ಸ್ವಲ್ಪ
ಯಾಕೆ ಇನ್ನೂ ಸ್ವಲ್ಪ ಹಾಕ್ಬೇಕಾಯ್ತು?
ಇದಕ್ಕೆ.
ಇಷ್ಟ
ಅದಕ್ಕಲ್ಲ, ತೂ ನೀನೇನೇನೋ ಮಾಡ್ಬಿಡು ಸುಮ್ಮನೆ.
ಇನ್ನು ಅದಕ್ಕೆ ಯಾವ ಕಲರ್ ಹಾಕ್ತಿದ್ದಿ?
ಹ್ಞೂ ಒಂದೂವರೆ ಆಗೈತೆ.
ಕೈಮ
ಹ್ಞೂ ಯಾರೂ ಓಡಾಡ್ತಿಲ್ಲ.
ನಾವೇ ಇದ್ದೀವಿ.
ಚೆನ್ನಾಗಿದೆಯಾ? ಏನಮ್ಮ ತಗೋ ಇದೊಂದು.
ಹ್ಞೂ,
ಅಯ್ಯೋ
ಇದು ಹುಡುಗರು ಚೆಲ್ತವೆ, ಮೇಲೆ ಎತ್ತಿಕ್ಬೇಕು.
ಮುಚ್ಚಳ ಮುಚ್ಬಿಡು ನೀಟಾಗಿ. ಇದು ನೋವಾಗ್ಬಿಟ್ಟೈತೆ ಗಾರೆಗೆ ತರ್ಚಿ ತರ್ಚಿ ತರ್ಚಿ.
ಚೆನ್ನಾಗಿದೆ, ಸಾಕು ಇಷ್ಟಿದ್ರೆ. ಫಿಫ್ಟೀನ್ ಟು ಏಯ್ಟ್ಸು ಡಾಟ್ಸು.
ರಂಗೋಲಿ ಪುಡಿ ಮುಚ್ಚಳ ಇಲ್ವಾ?
ಹಾಂ,
ರಂಗೋಲಿ ಪುಡಿ ಮುಚ್ಚಳ ಇಲ್ವಾ ಅಂತ.
ಅದ್ರದ್ದಿಲ್ಲ ಬಿಡು. ಆಮೇಲೆ ಇಲ್ಲೊಂದು ಸಿಂಪಲ್ಲಾಗಿರೋ ಬೆಳ್ಳಿ ರಂಗೋಲಿ. ತರಲೆ ತಿಮ್ಮ ಮಾ ಅದಿತ್ಕೊ.
ನನ್ನೇ ಇತ್ಕೊಂತೀಯ ನೀನು ಇತ್ಕೊಳಲ್ಲ.
ನೋಡು, ಫ್ಲೆಕ್ಸ್ ಹಾಕೋರೆ, ಫ್ಲೆಕ್ಸ್ ಹಾಕೋರತ್ಲಾಗೆ.
ಬಿದ್ದೈತೆ. ಹಾಂ, ಹ್ಞೂ, ಹಾಕೋಬೇಕು.
ನನ್ನ ರಂಗೋಲಿ ನಾನು ಬಿಡಿಸಿದ್ದು. ಸಿಂಪಲ್ ಆ್ಯಂಡ್ ಸೋಬರ್ ಆಗಿದೆ, ಸಾಕಿಷ್ಟಿದ್ರೆ. ಯಪ್ಪ, ಒಂದೂವರೆ ಆಗಿದೆ. ಮಾಮ ಮನೆ ಊಟ ಮಾಡ್ಕೊಂಡ್ಬಂದು ಬಾಗ್ಲು ಕಸ ಎಲ್ಲ ಗುಡಿಸಿ ಎಲ್ಲ ನೀಟಾಗಿ ನೀರು ಹಾಕಿ ತೊಳೆದು ರಂಗೋಲಿ ಬಿಡಿಸಿ ಮಲ್ಕೊಂಡು ಹೋಗ್ತಾ ಇದ್ದೀನಿ ಅಮ್ಮ. ಮತ್ತೆ ನಾಳೆ ಬೆಳಗ್ಗೆ ಬೇಗ ಮತ್ತೆ ನಾಳೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ನಾಳೆನೇ ಜಾತ್ರೆ ಅಲ್ವಾ, ಸೊ ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಗೀಜೆ ಎಲ್ಲ ಮಾಡಿ ನೈಟು ಜಾತ್ರೆಗೆ ಹೋಗಿ ಬರ್ತೀವಿ. ಈಗ ಫಿನಿಶ್ ಆಯಿತು ರಂಗೋಲಿ. ರಾತ್ರಿ ಫ್ಲೆಕ್ಸ್ ತೋರಿಸಿದ್ನಲ್ಲ, ಇದೇ ಹಾಕಿದ್ದಿದ್ದು. ಇದು ನಮ್ಮೂರು. ಡ್ರೋನ್ ಶಾಟ್ ಎಲ್ಲ ತೆಗ್ದಿದ್ರು, ಅದನ್ನು ನನಗೆ ಸೆಂಡ್ ಮಾಡಿಸ್ಕೊಂಡೆ. Thank you Akashi send ಮಾಡಿದ್ದಕ್ಕೆ. ಇದು ನಮ್ಮೂರು ಹೊನ್ನವಿಲೆ. ನಾವು ಜಾತ್ರೆ ಮಾಡೋದು ಎರಡು ಊರು ಸೇರಿ ಜಾತ್ರೆ ಮಾಡುತ್ತೆ. ಅದು ನವಲೆ ಬಸಪುರ, ಇದು ನವಲೆ ಬಸಪುರ. ಇಲ್ಲಿ ನೋಡಿ, ಪಲ್ಲಕ್ಕಿ ಒಳಗೆ ಬಸವಣ್ಣನ ಕರ್ಕೊಂಬರ್ತಾ ಇದ್ದಾರೆ. ಅಂದರೆ ಬಸವಣ್ಣನ ವಿಗ್ರಹನ ತರ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಬಸವಣ್ಣ ಮೂಡಿರೋ ಬಸವಣ್ಣ ಅದು. ಅದ್ರದ್ದು ರೆಪ್ಲಿಕಾ ಮೀನ್ಸ್ ಅದ್ರ ವಿಗ್ರಹನ ಮಾಡಿಸ್ಕೊಂಡಿರ್ತಾರಲ್ಲ, ಅದನ್ನು ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಸುತ್ತಿಸ್ತಾರೆ. ಇದು ಬ್ರಹ್ಮರಥ. ಬೆಳಗಿನ ಜಾವ ಬೆಳಗ್ಗೆ ಹತ್ತು ಹನ್ನೊಂದುವರೆ ಟೈಮಲ್ಲೇನೋ ಬ್ರಹ್ಮರಥನ ಎಳೀತಾರೆ. ಈ ರಥದ ಸುತ್ತನ ಆ ಪಲ್ಲಕ್ಕಿಲಿರೋ ಬಸವಣ್ಣನ ಸುತ್ತ ಪ್ರದಕ್ಷಿಣೆ ಹಾಕಿ ಈ ಬ್ರಹ್ಮರಥದೊಳಗೆ ಆ ಬಸವಣ್ಣನ ವಿಗ್ರಹನ ತಗೊಂಡೋಗಿ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಪೂಜೆ ಮಾಡಿ ಎರಡು ದಿನದವರೆಗೂ ಅದು ಅಲ್ಲೇ ಇರುತ್ತೆ ರಥ.
ತುಂಬ ಅಂದರೆ ತುಂಬ ಜನ ಸೇರಿರ್ತಾರೆ ರಥ ಎಳಿಲಿಕ್ಕೆ. ನೋಡಿ, ಅಲ್ಲಿ ರಥ ಎಳಿತಾ ಇದ್ದಾರೆ. ನಾವು ಮಾತ್ರ ನಾವು ಸಂಜೆ ಹೋಗ್ತೀವಿ. ನಮ್ಮ ಮನೆಯವರು ಬೆಳಗ್ಗೆ ಹೋಗಿ ತೇರೆಲ್ಲ ಎಳೆದ್ಬಿಟ್ಟು ಬಂದರು. ಎಲ್ಲ ಚೆನ್ನಾಗಾಯಿತು. ಬೆಳಗ್ಗೆನೇ ಹೋಗಿರ್ತಾರೆ ತುಂಬ ಜನ. ಬೆಳಗ್ಗೆ ಹೋದವ್ರು ನೈಟ್ ಕೂಡ ಬರ್ತಾರೆ, ರಾತ್ರಿ ಜಾತ್ರೆಗೂ ಕೂಡ ಬರ್ತಾರೆ. ಇಲ್ಲ ಅಂದರೆ ಮಾರ್ನಿಂಗೇ ಮುಗಿಸ್ಕೊಂಡು ಹೋಗ್ತಾರೆ. ನೈಟ್ ಬರೋರು ನೈಟ್ ಬರ್ತಾರೆ. ನಾವು ಯಾವಾಗಲೂ ನೈಟ್ ಹೋಗ್ತೀವಿ. ಇಲ್ಲಿ ಬೆಳಗ್ಗೆ ಹೊತ್ತು ಮನೆಯಿಂದ ಸ್ವ ಇಚ್ಛೆಯಿಂದ ಬಂದು ಪಾನಕ, ಕೋಸಂಬರಿ, ಮಜ್ಜಿಗೆ ಪ್ರತಿಯೊಂದನ್ನು ಹಂಚ್ತಾರೆ ಜನಗಳಿಗೆ. ಆಮೇಲೆ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿಸಿರ್ತಾರೆ. ಅಲ್ಲಿ ನೋಡಿ, ಪಲ್ಲಕ್ಕಿನ ಮೆರವಣಿಗೆ ಮಾಡ್ಕೊಂಡು ಆ ತೇರು ಸುತ್ತ ಪ್ರದಕ್ಷಿಣೆ ಹಾಕ್ಸ್ಕೊಂಡು ಬರ್ತಾರೆ. ನಮ್ಮ ಮನೆಯವರು ತೇರು ಎಳೆಯೋ ಟೈಮಲ್ಲಿ ಕರ್ಕೊಂಡು ಹೋಗಲ್ಲ, because ಬಿಸಿಲಿರುತ್ತೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಮತ್ತು ಮನೇಲೆಲ್ಲ ಅಡುಗೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ಮನೇಲಿರ್ತೀವಿ. ನಮ್ಮ ಮನೆಯವರು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟು ತೇರನ್ನ ಎಳೆದ್ಬಿಟ್ಟು ಬರ್ತಾರೆ. ಎಲ್ಲರ ಜೊತೆ ಸೇರಿ ಊಟ ಮಾಡ್ಕೊಂಡು ಬರ್ತಾರೆ. ದೇವಸ್ಥಾನದಲ್ಲೇ ಊಟದ ವ್ಯವಹಾರ ವ್ಯವಸ್ಥೆ ಇರುತ್ತಲ್ವ, ಸೊ ಅಲ್ಲೇ ಊಟ ಮುಗಿಸ್ಕೊಂಡು ಬಂದುಬಿಡ್ತಾರೆ ಅವರು. ಸಂಜೆ ನಮಗೆ ಏಳು ಗಂಟೆ ಏಳುವರೆ ಹಂಗೆ ನಮ್ಮ ಮನೆಯಿಂದ ಹೊರಡ್ತೀವಿ ನಾವು. ಜಾತ್ರೆ ಎಲ್ಲ ನೋಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಜಾತ್ರೆ ಮುಗಿಸ್ಕೊಂಡು ವಾಪಸ್ ಆಗ್ತೀವಿ.
ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching. Tata, bye bye, lots of love. Subscribe to Amrutha Gowda vlogs in Kannada. Bye bye.